ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ಮಳವಳ್ಳಿಗೆ ಹೋಗ್ಬೇಕಾಗಿದೆ. ಆರೂವರೆಗೆ ಅಲ್ಲಿರಬೇಕು. ಗಗನಚುಕ್ಕಿ ಭರಚುಕ್ಕಿ ಜಲೋತ್ಸವ ಅದರ ಉದ್ಘಾಟನೆ ಕಾರ್ಯಕ್ರಮ ಇದೆ. ನಾನು ಮಣಿಯವ್ರಿಗೆ ಹೇಳಿದ್ದೆ, ಉದ್ಘಾಟನೆ ಮಾಡಿ ಹೋಗ್ತೇನೆ ಅಂತ ಹೇಳಿದ್ದೆ ನಾನು. ಆದರೂ ವೇದಿಕೆಗೆ ಬಂದು ಹೋಗಿ ಅಂತೇಳಿ ಕೇಳಿದ್ರಿಂದ ನಾನು ವೇದಿಕೆಗೆ ಬಂದಿದ್ದೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣ ಆಗಿದೆ. ನಾನು ಮತ್ತು ಎಲ್ಲ ಗಣ್ಯರು, ಆಹ್ವಾನಿತ ಗಣ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಲೋಕಾರ್ಪಣೆ ಮಾಡಿದ್ದೇವೆ ಅಂತೇಳಿ ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಸಮಯದ ಅಭಾವ ಇರೋದ್ರಿಂದ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಬಂತೇಜಿಯವರು, ಪೂಜ್ಯ ಸ್ವಾಮೀಜಿಯವರು, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾರೆ. ನಾನು ನಿಮ್ಮಲ್ಲಿ ಮನವಿ ಮಾಡೋದೇನಪ್ಪ ಅಂತಂದ್ರೆ, ದಯಮಾಡಿ ನೀವು ಯಾರು ಕೂಡ ನಾನು ಇಲ್ಲಿಂದ ನಿರ್ಗಮಿಸ್ ನಿರ್ಗಮಿಸಿದ ಮೇಲೆ ಒಬ್ರು ಹೋಗಕೂಡದು. ಇಲ್ಲೇ ಸಭೆ ಮುಗಿಯೋವರೆಗೂ ಕೂಡ ಇರಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೇನೆ. ಮಾಡ್ತೀರಿ ಅಲ್ವಾ? ಇಲ್ಲೇ ಇರ್ತೀರಿ ಅಲ್ವಾ? ಆ ಇಲ್ಲೇ ಇರ್ತೀರಿ ಅಲ್ವಾ? ಹಾ, ಎಲ್ಲ ಇಲ್ಲೇ ಇರಬೇಕು. ನನಗೆ ಇಲ್ಲಿಂದ ಕನಿಷ್ಠ ಒಂದು ಗಂಟೆ ಬೇಕು ಹೋಗ್ಲಿಕ್ಕೆ. ಆರೂವರೆಗೆ ನಾನು ಅಲ್ಲಿ ಇರಲೇಬೇಕು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.